ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಹಿರಸಂಗ ಗ್ರಾಮದ ಶ್ರೀ ಭೂದೇವಿ ಕಬ್ಬು ಬೆಳೆಯುವವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಅಹಿರಸಂಗ 2024-25ನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆ ಆಯೋಜಿಸಲಾಗಿತ್ತು. ಈ ಸಂಘದ ಯಾವತ್ತು ಸರ್ವ ಸದಸ್ಯರಿಗೆ ಸಂಘದ 49ನೆಯ ವಾರ್ಷಿಕ ಸರ್ವಸಾಧಾರಣ ಸಭೆಯು ದಿನಾಂಕ 20-9-2025ರಂದು ಶನಿವಾರ ಬೆಳಗ್ಗೆ 9:30ಕ್ಕೆ ಸಂಘದ ಆವರಣದಲ್ಲಿ ಅಧ್ಯಕ್ಷರಾದ ಶ್ರೀ ಸಿದ್ದಣ್ಣ ಬ ಬೂದಿಹಾಳ ಹಾಗೂ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ರವಿಕಾಂತ್ ಎಸ್ ಬಿರಾದಾರ್ ಹಾಗೂ ಸಮಸ್ತ ಗ್ರಾಮಸ್ಥರೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವೇದಮೂರ್ತಿ ರೇವಣಸಿದ್ದಯ್ಯ ಶಾಸ್ತ್ರಿಗಳು, ಅಧ್ಯಕ್ಷತೆಯನ್ನು ಸಿದ್ದಣ್ಣ ಬ ಬೂದಿಹಾಳ್ ಸಂಘದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷತೆಯನ್ನು ಶ್ರೀಮಂತ ಎಸ್ ಕುಂಬಾರ್ ಮತ್ತು PKPSದ ಉಪಾಧ್ಯಕ್ಷರಾದ ವೆಂಕಟೇಶ್ ಕುಲಕರ್ಣಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ರವಿಕಾಂತ್ ಎಸ್ ಬಿರಾದಾರ್ ಸೇರಿದಂತೆ ಇನ್ನೂ ಅನೇಕ ಹಿರಿಯರು ವೇದಿಕೆ ಮೇಲೆ ಆಸೀನರಾಗಿದ್ದರು. ಈ ಸಂದರ್ಭದಲ್ಲಿ ಶ್ರೀ ಭೂದೇವಿ ಕಬ್ಬು ಬೆಳೆಯುವವರ ಸಹಕಾರ ಸಂಘ ನಿಯಮಿತ ಅಹಿರಸಂಗ 49ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಗ್ರಾಮದ ಹಿರಿಯರಾದ ಶಿವಾನಂದ ಬಿ ಬಿರಾದಾರ್, ಕುಮಾರಗೌಡ್ ಎಂ ಬಿರಾದಾರ್, ಶಿವಾನಂದ ಪಂ ಬ್ಯಾಗೇಳಿ, ಸಿದ್ದಪ್ಪ ಪೂಜಾರಿ, ಬಾಪುಗೌಡ್ ಪಾಟೀಲ್, ನಿಂಗನಗೌಡ್ ಎಸ್ ಬಿರಾದಾರ್, ಶಬ್ಬೀರ್ ಸಾಬ್ ಎಂ ಶ್ಯಾಮನವರ್, ರಾಘವೇಂದ್ರ ಹಾಗೂ ರಾಜ್ಕುಮಾರ್ ಗ ಕುದುರೆ, ಹೂವಣ್ಣ ಡಂಗಿ. ಕಾರ್ಯಕ್ರಮದ ನಿರೂಪಣೆಯನ್ನು ದಾದಾ ಶ್ಯಾಮನ್ನವರ್, ವಂದನಾರ್ಪಣೆಯನ್ನು ಅಶೋಕ್ ಎಚ್ ಬಡಿಗೇರಿವರು ನೆರವೇರಿಸಿಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಅಹಿರಸಂಗ ಗ್ರಾಮದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿದೆ. ಹಾಗಾದರೆ ವೀಕ್ಷಕರೇ, ಅಹಿರಸಂಗ ಗ್ರಾಮದ ಭೂದೇವಿ ಕಬ್ಬು ಬೆಳೆಯುವವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಸಂಪೂರ್ಣವಾದ ಮಾಹಿತಿಯನ್ನು ಒದಗಿಸಿಕೊಟ್ಟಿದ್ದಾರೆ. ಆ ಮಾಹಿತಿ ಏನಿದೆ ಅನ್ನುವುದು ನಾವು ನೀವು ಕೂಡಿ ನೋಡೋಣ ಬನ್ನಿ.
ಸಂಘದ ಸದಸ್ಯರ ಸಂಖ್ಯೆ 2023-24ರಲ್ಲಿ 595, 2024-25ರಲ್ಲಿ 610. ಸಂಘದ ಸದಸ್ಯರ ಷೇರು 45,46,000 2023-24ರಲ್ಲಿ, 2024-25ರಲ್ಲಿ 48,74,000. ಸಂಘದ ಒಟ್ಟು ನಿಧಿಗಳು 62,50,000 23-24ರಲ್ಲಿ, 24-25ರಲ್ಲಿ 69,53,000. ಮೆಂಬರ್ ಠೇವುಗಳು 2023-24ರಲ್ಲಿ 3,81,47,000, 2024-25ರಲ್ಲಿ 5,91,000, 5,01,91,000. ಮೆಂಬರಿಗೆ ವಿತರಿಸಿದ ಸಾಲಗಳು 2023-24ರಲ್ಲಿ 410, 4,10,72,000, 2024-25ರಲ್ಲಿ 4,77,54,000.
ಮೆಂಬರ್ ಸುತ್ತಿ ಸಾಲಗಳು 7,91,000 2023-24ರಲ್ಲಿ, 2024-25ರಲ್ಲಿ 5,17,000. DCC ಬ್ಯಾಂಕಿನಿಂದ ಪಡೆದ ಸಾಲಗಳು 2023-24ರಲ್ಲಿ 2,17,95,000, 2024-25ರಲ್ಲಿ 2,16,17,000. DCC ಬ್ಯಾಂಕಿನಲ್ಲಿ ಠೇವುಗಳು 2023-24ರಲ್ಲಿ 1,69,08,000, 2024-25ರಲ್ಲಿ 3,30,23,000. ಗೊಬ್ಬರ ವಿಕ್ರಿ 2023-24ರಲ್ಲಿ 13,26,000, 24-25ರಲ್ಲಿ 10,79,000 ಲಾಭ. ಇದು ಗೊಬ್ಬರ ಇದು ಈ ಹೋದ ತಿಂಗಳ 2 ತಿಂಗಳಲ್ಲಿ 1400 ಬ್ಯಾಗ್ ಯೂರಿಯಾಗಳನ್ನು ಖರೀದಿ ಮಾಡಲಾಗಿದೆ. 700 ಜನರಿಗೆ ರೈತರಿಗೆ ಸಲ್ಲಿಸಲಾಗಿದೆ. ಗೊಬ್ಬರ ವ್ಯಾಪಾರಿ ಲಾಭ 2023-24ರಲ್ಲಿ 75,000, 2024-25ರಲ್ಲಿ 69,000. ಕೂಡಿಬಿದ್ದ ಲಾಭ 2023-24ರಲ್ಲಿ 8,49,000, 2024-25ರಲ್ಲಿ 10,18,000. ಅಡಿಟ್ ವರ್ಗೀಕರಣ 2023-24ರಲ್ಲಿ ವರ್ಗೀಕರಣ, 2024-25ರಲ್ಲಿ ವರ್ಗೀಕರಣ
ಲೈಟ್
10,18,448,
ಲೈಟ್.
48 90.94%. ಅದರ ಲಾಭ ವಿಂಗಡಣೆ ಮಾಡಿದೆ. ಕಾಯ್ದೆಸರ ನಿಧಿಗೆ 2,69,400 2,69,416 ರೂಪಾಯಿ. ಸಹಕಾರ ಶಿಕ್ಷಣ ನಿಧಿಗೆ 15,277, ಧರ್ಮಾರ್ಥ ನಿಧಿಗೆ 10% 74,856, ಅನುತ್ಪಾದಕ ಆಸ್ತಿ ಅನುವು 67,370, ಮುಳುಗುವ ಸಾಲ ನಿಧಿ 60,633, ರೆಸ್ಟಾಕ್ ಸಹಕಾರ ನಿಧಿ 54,570, ಕಟ್ಟಡ ನಿಧಿ 73,670, ನೌಕರರ ಉಪದಾನ ನಿಧಿ 83,492, ವ್ಯಾಪಾರ ಏರಿಳಿತ ನಿಧಿ 16,698, ನೌಕರರ ಬೋನಸ್ 2,08,700, ಸದಸ್ಯರ ಡಿವಿಡೆಂಡ್ 92% 93,716. ಸದಸ್ಯರಲ್ಲಿ ಒಂದು ವಿನಂತಿ ಏನಂದ್ರೆ, ಈ 93,716 ರೂಪಾಯಿ ಅನ್ನೋದ ಈಗ 50ನೇ ವರ್ಷ, ಮುಂದಿನ ವರ್ಷ 50ನೇ ವರ್ಷ ಆಗೋದದ. ನಾವು ಏನು ವಿಚಾರ ಮಾಡೋ ಪ್ರಕಾರ ನಿಮ್ದೆಲ್ಲರೂ ಒಪ್ಪಿಗೆ ಇತ್ತಂದ್ರೆ 50ನೇ ವರ್ಷ ಒಂದು ಕಾಣಿಕೆಗೆ ಒಂದು ಬ್ಯಾಗ್ ಇದು ಮಾಡಬೇಕಂತ ಮಾಡಿದ್ದೆವು. ಅದಕ್ಕೆ ಎಲ್ಲರೂ ಒಪ್ಪಿಗೆ ಕೊಟ್ರೆ ಅದು ಡಿವಿಡೆಂಡ್ ಅಮೌಂಟ್ನಾಗ ಅದು ಬ್ಯಾಗ್ ಕೊಡ್ಬೇಕಂತ ವಿಚಾರ ಅದ. ನೀವು ಯಾರು ಒಪ್ಪಿಗೆ ಅದು ಮುಂದಿನ ವರ್ಷ 50 ವರ್ಷದ ಇದು ಸುವರ್ಣ ಮಹೋತ್ಸವ ಅದ. ಅದ್ರ ಸಲುವಾಗಿ ಎಲ್ಲ ಸದಸ್ಯರು ಒಪ್ಪಿಗೆ ಇತ್ತಂದ್ರೆ ಮಾಡ್ಸೋದು, ಇಲ್ಲ ಬೇಡ.
ಎಲ್ಲ ಸದಸ್ಯರು ಹೆಂಗೆ ಒಪ್ಪಿಗೆ ಕೊಡ್ಬೇಕಪ್ಪಿ? ನಾನು ಸಣ್ಣವ ನಿಮ್ಮ ಹಂಗೆ ಬ್ಯಾಂಕಿಗೆ ಬಂದಿಲ್ಲ, 3 ದಿನ ಕಾಗದ ಕೊಟ್ಟೋಗಿದ ಕೊಟ್ಟಿಲ್ಲ. ದಿನ ಬಂದ ನಿಮ್ಮ ಸಿಬ್ಬಂದಿಗಳು ಏನು ಮಾಡ್ತಾರ, ಅದೇ ಹಿರಿಯರು ಏನು ಮಾಡ್ತಾರ ಕೇಳಿ ತಟ್ಟೆ ನಿಮ್ಮದು ಏನು.
ಯಾಕೆ 700 ಮಂದಿ ಕೊಟ್ಟಿದ್ದೇವೆ.
ನಾ ಹಿರಿಯರು ಏನು ಮಾಡ್ತಾನ, ಹಿರಿಯ ಏನು ಸಣ್ಣ ಕೂಸು ಬಂದೆ ನಾನು ನಿಮ್ಮ ಬ್ಯಾಂಕಿಗೆ 3 ದಿನ ಮೂವರು ಹಾಂಗೆ ಹೇಳ್ಬೇಡ ನೀ.
ಅವತ್ತು ವಯಸ್ಸಿದ್ದ ಜ್ಞಾನ ಅಲ್ರಿ ಜ್ಞಾನ.
ನಾ ಹೇಳ್ಕೊಳ್ಳಿ ಮಾ ಇದು ಹೇಳ್ಬೇಡ.